ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡಿ. ಆ್ಯಂಡ್ ಈಗ ನೆನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ಬ್ಲಾಗ್ ಇದು. ಸೊ ನೆನ್ನೆ ಬ್ಲಾಗ್ನ ಎಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಸೊ ಈಗ ಈವ್ನಿಂಗ್ ಮ್ಯಾಗ ನಾನು, ಅರ್ವಿನ್, ಹಸ್ಬೆಂಡ್ ಮಾರ್ಕೆಟಿಗೆ ಹೊಂಟೀವಿ. ಅನ್ವಿತನ ಈಗ ಟ್ಯೂಷನ್ಗೆ ಕಳಿಸ್ಬಿಟ್ಟು ಬಂದೇವಿ. ಬ್ಲಾಗ್ನ ಎಂಡ್ ತನಕ ನೋಡಿರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸೊ ಇಲ್ಲಿಂದ ಈವ್ನಿಂಗ್ದ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಸೊ ವ್ಲಾಗ್ನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.
ನಂಗೆ ಗೇಟ್ ಹಾಕಾಕ್ ಬರ್ತೈತಿ.
ಗೇಟ್ ಹಾಕಕ್ಕೆ ಬರ್ತೈತಿ?
ನೋಡಿಲ್ಲೇ.
ದೊಡ್ಡವಾಗಿ ಹೇಳಪ್ಪ. ನೋಡ್ರಿ, ಈಗ ಅರವಿಂದ ಬರ್ತಾನಂತ ಈಗ ಔಟಿಂಗ್ ಹೊಂಟೀವಿ.
ನಾ ಗೇಟ್ ಹಾಕಿನ.
ಗೇಟ್ ಹಾಕಿದ್ನ್ಯೋ ಆಗದನ ನಮ್ಮ ಅರವಿನಾಗ. ಸೊ ಈಗ ನಾನು ಮತ್ತು ಅರವಿಂದ್ ಹಸ್ಬೆಂಡ್ ಹೊರಗೆ ಹೊಂಟೇವಿ. ಒಂದು ಸ್ವಲ್ಪ ಡಿಮಾರ್ಟ್ನಾಗ ಕೆಲಸ ಐತಿ, ಹಾಗಾಗಿ ಮತ್ತು ಬೇರೆ ಕೆಲಸನೂ ಐತಿ.
ಹ್ಮ್.
ತೊಗೊಂಬಂದ್ರೆ ಬ್ಯಾಗ್
ಕಾಲ ಅಷ್ಟ ನೋಡಿದ್ ಕಾಲ.
ಏನಪ್ಪ? ಸೊ ಈಗ ಅರವಿಂದನ ಕರ್ಕೊಂಡು ಹೊಂಟೀವಿ. ಅರವಿಂದ್ ಟ್ಯೂಷನ್ ಏನು ಕಳ್ಸಕ್ಕಂತಿಲ್ಲ, ಈಗ ತಮ್ಮನ ಮನ್ಯಾಗನ ಹೇಳ್ಕೊಡ್ತಾನ.
ಅದನ್ನೇನೋ ಮಾಡೋಣ ಅಂತ ಹೇಳತ್ತಿದ್ದಿಲ್ಲ ಅವತ್ತು ಟಿವಿ ಹಚ್ಚಿದ್ದಾಗ.
ಹ್ಞೂ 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 ಮಾಡೋಣಂತ.
ರೀಲ್ಸ.
ಅನ್ವಿತಾ ಟ್ಯೂಷನ್ಗೆ ಹೋಗ್ಯಾಳ, ಹಸ್ಬೆಂಡ್ ಹೋಗಿ ಕಳ್ಸ್ಬಿಟ್ಟು ಬಂದ್ರು. ಇವನೇನು ಅರವಿನ ಜಾಕೆಟಿಗೆಲ್ಲ ರೊಜ್ಜು ನೋಡಿ, ರೆಡಿಯಾಗಿ ಹೋಗಿ ಹಿಂಗ ಮಾಡ್ತಾನ ನೋಡಿವ.
ಸೈಕಲ್ ಹೊಡಿಸ್ಯಾನ ಊರಿನಾಗ. ಹ್ಮ್.
ಸೊ ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲದೀವಿ ಅಂತಂದ್ರೆ ಚೆನ್ನಮ್ಮ ಸರ್ಕಲ್ನಾಗ ಅದೀವಿ. ನೋಡ್ತಿರ್ಬೋದು, ಮಾರ್ಕೆಟ್ನಾಗ ಒಂದು ಸ್ವಲ್ಪ ಕೆಲಸ ಇತ್ತು. ಸೊ ಕೆಲಸ ಮಾಡಿಕೊಂಡು ನೆಕ್ಸ್ಟ್ ಈಗ ಡಿಮಾರ್ಟಿಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಮೊದಲು ಹಂಗೆ ಹೋಗ್ತಾನ ಫಸ್ಟು ಅಕ್ಕಿ ಪ್ಯಾಕೆಟ್ ಇರ್ತಾವೆ. ಆ್ಯಂಡ್ ಅದಕ್ಕೂ ಮೊದಲು ಫಸ್ಟು ಕಾಣೋವಂಥದ್ದೇ ಬಿಸ್ಕೆಟು ಮತ್ತು ಪಿಜ್ಜಾ, ರೆಡಿ ಪಿಜ್ಜಾ ಸಿಗ್ತಾವು, ಪಿಜ್ಜಾ ಬೇಸು. ಸೊ ಅವೆಲ್ಲ ಇರ್ತಾವಂತ ಅಂತ ಹೇಳ್ಬೋದು. ಬಿಸ್ಕೆಟ್ ಬೇಕು ಅಂತಂದ್ರೆ ಬಿಸ್ಕೆಟ್ ತೊಗೊಂಡು ನೆಕ್ಸ್ಟು ಅಕ್ಕಿ ಪ್ಯಾಕೆಟ್ ಬೇಕಾಗಿದ್ವು ಅಂತಂದ್ರೆ ಅಕ್ಕಿ ಪ್ಯಾಕೆಟ್ ತೊಗೊಂಬರ್ತೀವಿ. ನೆಕ್ಸ್ಟು ಸಿಗುವಂಥದ್ದೇ ಮನೆಗೆ ಬೇಕಾಗಿರುವಂತಹ ಏನು ಕಾಳು ಕಡಿ ಏನಿರ್ತಾವಲ್ಲ, ಹೆಸರು ಕಾಳು, ಮಡಕೆ ಕಾಳು, ಬೇಳೆ, ಅವಲಕ್ಕಿ, ರವೆ. ಸೊ ಈ ಥರದ್ದೆಲ್ಲ ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ಸಿಗುತ್ತೆ ನೋಡಿರಿ. ಈ ಸಲ ಡಿಮಾರ್ಟಿಗೆ ಹೋದಾಗ ಅರ್ವಿನೂ ನಮ್ಮ ಜೊತೆ ಬಂದಿರೋದ್ರಿಂದ ಅವನ್ನ ಎಲ್ಲ ಬಿಲ್ಲೆಲ್ಲ ಮಾಡಿಸ್ಕೊಂಡು ಬಂದ. ಸೊ ಹಸ್ಬೆಂಡ್ ಕವರ್ಗೆ ಹಾಕಿ ಹಾಕಿ ಕೊಟ್ಟರು. ನಾನು ಹೋಗಿ ಬಿಲ್ ಮಾಡಿಸ್ಕೊಂಡು ಬರ್ತೀನಿ ಪಪ್ಪ ಅಂಥೇಳಿ. ಸೊ ಅವನ್ನ ತೊಗೊಂಡೋಗಿ ತೊಗೊಂಡೋಗಿ ಸೊ ಬಿಲ್ ಮಾಡಿಸ್ಕೊಂಡು ತೊಗೊಂಬಂದು ಅವನ ಟ್ರೋಲಿ ಒಳಗೆ ಇಟ್ಟ ನೋಡ್ರಿ. ಅವಾಗೇನೋ ಒಂದು ರೀತಿ ಹುರುಪು ಡಿಮಾರ್ಟಿಗೆ ಬಂದಾಗ, ಇದ್ರ ಸಲುವಾಗಿನ ಬರ್ತಾರ ಅಂತಂದು ಹೇಳ್ಬೋದು. ಅವ್ರಿಗೇನಾದರೂ ಐಟಮ್ ಬೇಕಾಗಿರ್ತೈತೋ ಇಲ್ಲೋ ಅದು ನೆಕ್ಸ್ಟು, ಒಟ್ಟು ಹಿಂಗೆ ಓಡಾಡಿ ಎಲ್ಲ ಐಟಮ್ಸು ತೊಗೋಬೋದು, ಟ್ರೋಲಿ ಬಿ ಹಿಡ್ಕೊಂಡು ಓಡಾಡ್ಬೋದು ಅನ್ನೋ ರೀಸನ್ಗೆ ಒಟ್ಟು ಖುಷಿ ಖುಷಿಲೇ ಬರ್ತಾರೆ ನೋಡ್ರಿ. ಅನ್ವಿತಾ ಅಂತ ಫುಲ್ ಖುಷಿ. ಡಿಮಾರ್ಟ್ ಅಂದ್ಕೂಡಲೇ ನಾನು ಬರ್ತೀನಿ ಅಂತಂದು ಅಳಾಕ ಚಾಲೂ ಮಾಡ್ತಾಳೆ. ಆ್ಯಕ್ಚುಲಿ ಈಗ ಬಂದಿರೋದನ್ನು ಆಕೆಗೆ ಗೊತ್ತಿಲ್ಲ.
ತಗೊಳ್ಳಿ.
ಹ್ಞೂ, ತಗೋ ತಗೋ. ಹ್ಞೂ
ಮಮ್ಮಿ,
ಹ್ಞೂ ತಗೋ ನಾನು ಅವನ. ಹ್ಞೂ.
ಜ್ಯೂಸ್ ತಗೊಂತೀರ? ಏನು ತಗೊಂತೀರ ಬಿಡ್ರಿ ಜ್ಯೂಸ್.
ತಗೋ. ಏನ್ ಬ್ಯಾಡ್, ಇದನ್ನು ತಗೋ. ನಾನು
ಯಾವ್ದು ತಗೊಂತೀರ ನೋಡ್ರಿ ಹಂಗಾದ್ರೆ.
ಯಾವ ಫ್ರೂಟಿ ಬ್ಯಾಡ,
ಫ್ರೂಟಿ. ಫ್ರೂಟಿ ಯಾಕೆ ಬೇಡಪ್ಪ?
ನಂಗೆ ಇಷ್ಟ ಇಲ್ಲ ಅದು.
ಹ್ಞೂ ಬರ್ರಿ ಬರ್ರಿ, ತಗೇನಿಲ್ಲ, ಬರ್ರಿ. ಜ್ಯೂಸ್ ಅಷ್ಟ ಐತಿ ತಗ ನೋಡ್ರಿ, ಫುಲ್ಲು ಜ್ಯೂಸ್.
ಮಮ್ಮಿ ನೋಡಿಲ್ಲ, ಚಾಕ್ಲೇಟ್ ಚಾಕ್ಲೇಟ್ ಹಾಕಿರ್ತಾರ್ಲಿ.
ಹ್ಞೂ
ಹಾ, ಚಾಕ್ಲೇಟ್ ತಗೊಂಡು
ಬ್ಯಾಸ್ಗೆ ಐತೆ, ಬ್ಯಾಸ್ಗೆ ಐತೆ.
ಜಾಸ್ತಿ ಇದ್ರೆ ಉಪ್ಪು ಶಾವಿಗೆ ಉಪ್ಪಿಟ್ಟು ತಿನ್ಬಾರ್ದಂತೈತಿ,
ಈ ಗರ್ಮಿ ಆಗತ್ತೆ ನೋಡದ.
ಉಪ್ಪಿಟ್ಟು ತಿಂತೇವ್ ನಾವು.
ಹಾ, ಹ್ಞೂ, ತಗೋಪ್ಪ ಅಣ್ಣ,
ಯಾವ ತಗೊಳ್ಳಿ?
ಯಾವ್ದಾರ ತಗೋ.
ತೊಂಬತ್ತೈದು ರೂಪಾಯಿ.
ಫಿಫ್ಟಿ ರುಪೀಸ್ ಅಲ್ಲ, ಹಾಫ್ ರೇಟ್.
Buy one get one free ಅಂತ.
ಹ್ಞೂ, ತಗೋ.
ಎರಡು ತಗೊಳ್ಳಿ, ಒಂದು ತಗೊಳ್ಳಿ.
ಯಾರು ತಗೋ.
ಹಾ
ಹ್ಞೂ, ಬಾ.
ಮಮ್ಮಿ, ಪಪ್ಪಾಗ ತಗೊಲ್ಲ, ಪಪ್ಪಾಗ
ಏನು ತಗೋನು?
ಪಪ್ಪಾಗ.
ಯಾವ ಕಲರ್ ತಗೊಂಡ್ ಅರ್ವಿನ್ ಬ್ಯಾಗ್?
ಇದು.
ಇದು ಇರ್ಲಿ ಅರ್ವಿನ್, ನಡಿ, ಇರ್ಲಿ ಅದ.
ಹಾ ಹಾ
ಹ್ಞೂ ನಡಿ, ಪಾಪ ವೇಟ್ ಮಾಡ್ತಿರ್ತಾನಲ್ಲ ಭಾಳ. ಹ್ಞೂ ಅಪ್ಪ ನಡಿ. ನೋಡ್ರಿ ನಮ್ಮ ಅರ್ವಿನ್ ಹಾಕೊಂಡು ಹೊಂಟ.
ಲಿಫ್ಟ್ ಇಂದ ಹೋಗೋಣ.
ಬ್ಯಾಡ ಬಾ, ಇಲ್ಲೇ ಹೋಗು ನಡ್ಕೊಂತ.
ಬ್ಯಾಡ.
ವಾಕ್ ಮಾಡ್ಬೇಕು, ಲಿಫ್ಟ್ನಾಗ ಹೋಗ್ಬಾರ್ದು. ಒಜ್ಜನ ಏನಾರು ಇದಂದ್ರೆ ಅಷ್ಟೇ ಹೋಗ್ಬೇಕು.
ಎಸ್, ಈಗ DMart shopping ಎಲ್ಲ ಮುಗೀತು ನೋಡ್ರಿ. ಈಗ ಅರ್ವಿನನ್ನ ಈಗ ಬಿಲ್ ಮಾಡ್ಸಕ್ಕಂತಾನ. ಸೊ ನೋಡ್ತಾ ಇರ್ಬೋದು, ಟ್ರೋಲಿಯಿಂದ ಎಲ್ಲವನ್ನ ತೆಗೆದು ಇಟ್ಕೊಟ್ಟ ಅಲ್ಲಿ ಬಿಲ್ ಮಾಡ್ಸಕ್ಕೂ. ಮತ್ತು ಹೊಳ ಟ್ರೋಲಿ ಒಳಗೂ ಅವನ ಇಡಕ್ಕಂತಾನ. ಸೊ ನಾ ನಾವಂತೂ ಏನೂ ಮಾಡಿಲ್ಲ, ಏನು ಬೇಕು ಅಂತ ಅನ್ನೋದಷ್ಟೇ ಹೇಳಿವಿ. ಎಲ್ಲ ತೊಗೊಂಡು ತೊಗೊಂಡು ಅವನ ಇಟ್ಟ ಓಡಾಡಿದ ಅಂತಂದು ಹೇಳ್ಬೋದು, ಒಟ್ಟು ಖುಷಿ ಖುಷಿಲೇ. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ಡಿಮಾರ್ಟಿಗೆ ಬಂದಾಗ ನಂಗೆ ಅದು ಬೇಕು ಇದು ಬೇಕು ಅಂತಂದು
ಅವಶ್ಯಕತೆ ಇರೋದಕ್ಕಿಂತ ಅವಶ್ಯಕತೆ ಇಲ್ಲ ಅಂತಂದ್ರೂ ಆ ಐಟಮ್ ಬೇಕು ಅಂಥೇಳಿ ಮನಸ್ಸು ಸೆಳೀತಿರ್ತೈತಿ. ಸೊ ಡಿಮಾರ್ಟಿಗೆ ಬಂದಾಗ ಇದೊಂದು ಸ್ವಲ್ಪ ನಮ್ಮ ಮನಸ್ಸನ್ನ ಕಂಟ್ರೋಲ್ ಒಳಗೆ ಇಟ್ಕೋಬೇಕು.
ಅರವಿಂದ್, ಎಲ್ಲಿ ಹತ್ತಿ ಈಗ? ಜಾಗ ಇಲ್ಲಲ್ಲ, ನಡ್ಕೊಂತ ಬಾ ಮನೆಗೆ. ಹಾ, ಈಗ ಬೈಕ್ ಎಲ್ಲ ಫುಲ್ ಆಗೈತಿ, ಈಗ ಎಲ್ಲಿ ಕುಂದಿರ್ತಿ? ನಾ ಇಲ್ಲಿ ಬ್ಯಾಗ್ ಹಿಡ್ಕೊಂಡ್ ಕುಂತ್ ಬಿಡ್ತೀನಿ, ನೀ ಎಲ್ಲಿ ಕುಂದಿರ್ತಿ?
ಬಾಬಾ ಇದನ್ನ ಕಡಿ ಬ್ಯಾಗ್ ಇಟ್ಕೋ ಇದನ್ನ.
ಇವ್ನ ಎಲ್ಲಿ ಕುಂದರ್ಸ್ಕೋಬೇಕು ಈಗ? ಯಾವ್ದನ್ನ? ಹಾ.
ಅವ್ನು ಇದನ್ನು ಕುದುರ್ಸು.
ಎಸ್, ಡಿಮಾರ್ಟಿಂದ ಬಂದು ನೋಡ್ರಿ. ಬಂದು ಒಂದು ಸ್ವಲ್ಪ ಹೊತ್ತಾಯಿತು. ಹಸ್ಬೆಂಡವನು ಈಗ ಅನ್ವಿತನ ಟ್ಯೂಷನಿಂದ ಕರ್ಕೊಂಡು ಬರೋಕಂತೇಳಿ ಹೋಗ್ಯಾರ. ಸೊ ಟೈಮ್ ಆಗೈತಲ್ಲ, ಹಾಗಾಗಿ. ಆ್ಯಂಡ್ ಅರುಣನು ಈಗ ಅಭ್ಯಾಸ ಮಾಡಕ್ಕಂತಾನ. ತಮ್ಮ ತೊಗೊಂಡನ ಈಗ ಅವನು ಟ್ಯೂಷನು, ಅವನ ಈಗ ಟ್ಯೂಷನ್ ತೊಗೊಳಕಂತಾನ. ಅವನೀಗ ಹೊರಗೆಲ್ಲಿ ಟ್ಯೂಷನ್ಗೆ ಕಳ್ಸೋವಲ್ಲಿ. ಸೊ ಹಾಗಾಗಿ ತಮ್ಮ ಈಗ ನಾನು ಹೇಳ್ಕೊಡ್ತೀನಿ ಅಂತಂದು ಅವನ ಈಗ ತೊಗೊಳಕತ್ತಾನ ಟ್ಯೂಷನು. ಸೊ ಬರೀ ಈ ಮಂತ್ ಏನೇನು ಗ್ರೋಸರೀಸ್ ಎಲ್ಲ ತೊಗೊಂಬಂದಿವ ಅಂತಂದು ಬ್ಲಾಗ್ನಾಗ ಶೇರ್ ಮಾಡ್ಕೊತೀನಿ ಅಂತ. ಏನು ಅಷ್ಟೊಂದೇನು ಭಾಳ ತಂದಿಲ್ಲ, ಎಷ್ಟು ಖಾಲಿಯಾಗಿರ್ತವೆ ನೋಡ್ರಿ ಅಷ್ಟಷ್ಟು ತೊಗೊಂಬಂದಿರ್ತೀವಿ. ಅಷ್ಟು ಅಂದ್ರೆ ನಿಯರ್ ಫೋರ್ ತೌಸಂಡ್ ರುಪೀಸ್ ಆಯಿತು ನೋಡಿರಿ. ಎಸ್, ಈಗ ನೋಡ್ತಿರ್ಬೋದು ಡಿಮಾರ್ಟಿಂದ ಇದೊಂದು ಬ್ಯಾಗ್ ತೊಗೊಂಬಂದೆ ನೋಡಿರಿ. ಚೆನ್ನಾಗೈತಿ, ಕ್ವಾಲಿಟಿ ಚೆನ್ನಾಗಿದೆ ಅಂತೇಳಿ ಅನ್ನಿಸ್ತು. ಲಾಸ್ಟ್ ಟೈಮ್ ಯಾವಾಗೋ ಹೋದಾಗ ನೋಡಿದ್ದೆ, ತಗೊಲೋ ಬೇಡ ತಗೊಲೋ ಬೇಡ ಅಂತೇಳಿ ನೋಡಿ ಇಟ್ಟು ಬಂದಿದ್ದೆ. ಹೆಂಗಿದ್ರು ಈಗ ನಾನು ಬ್ಯಾಗು ಒಂದಲ್ಲ ಮೂರು ಬ್ಯಾಗ್ ಈಗ ಆಲ್ಮೋಸ್ಟ್ ಎಲ್ಲ ಹಾಳಾಗ್ಯಾವ ಅಂತಂದು ಹೇಳ್ಬೋದು. ಒಂದು ದೊಡ್ಡ ವೆನಿಟಿ ಬ್ಯಾಗ್ ಅಂತ ಅದು ಜಿಪ್ ಹೋಗೈತಿ, ಅದನ್ನು ಜಿಪ್ ಹಾಕಿಸ್ಬೇಕಂತಂದು ಮಾಡೀನಿ. ಎಷ್ಟೊಂದು ಪಾಕೆಟ್ಸ್ ಅದಾವೆ ಆ ವೆನಿಟಿ ಬ್ಯಾಗ್ ಒಳಗೆ. ಸೊ ಆ ರೀತಿ ಅಷ್ಟೊಂದು ಜಾಸ್ತಿ ಪಾಕೆಟ್ ಇರುವಂಥ ವೆನಿಟಿ ಬ್ಯಾಗು ಹುಡುಕಿದ್ರು ಅಷ್ಟು ಜಲ್ದಿ ಸಿಗಂಗಿಲ್ಲ. ಹೆಣ್ಮಕ್ಳು ಹೆಂಗೆ ಅಂತಂದ್ರೆ ವೆನಿಟಿ ಬ್ಯಾಗ್ ಒಳಗೆ ಜಾಸ್ತಿ ಈ ರೀತಿ ಪಾಕೆಟ್ಸ್ ಇರಬೇಕು ನೋಡ್ರಿ. ಅಂದ್ರೆ ಸೊ ಬೇರೆ ಬೇರೆ ಐಟಮ್ಸ್ ಎಲ್ಲ ಇಟ್ಕೊಳಕ್ಕೆ ನಮ್ಗೆ ಚಲೋ ಆಗ್ತೈತಿ. ಒಂದು ಎರಡು ಇದ್ದು ಅಂತಂದ್ರೆ ಎಲ್ಲ ಒಂದ್ರಾಗನ ಹಾಕಿಬಿಡ್ತೀವಲ್ಲ, ಐಟಮ್ಸ್ ಜಲ್ದಿ ಸಿಗೋದನ ಎಲ್ಲ. ಸೊ ಹಾಗಾಗಿ ಜಾಸ್ತಿ ಪಾಕೆಟ್ಸ್ ಇದ್ದು ಅಂತಂದ್ರೆ ಈಸಿ ಅನ್ನಿಸ್ತೈತಿ ನಮ್ಗೆ. ಸೊ ಇದು ಹೆಂಗಿದ್ರು ಪಾಕೆಟ್ಸ್ ಚೆನ್ನಾಗಿದ್ದು ನಾಲ್ಕು ಅದಾವೆ ನೋಡ್ರಿ, ಚೆನ್ನಾಗೈತಿ ಅಂತೇಳಿ ತಗೊಂಡೀನಿ. ನೋಡೋಣ, ಕ್ವಾಲಿಟಿ ಪರವಾಗಿಲ್ಲ. ಪ್ರೈಸ್ ಎಷ್ಟು ಅಂತಂದ್ರೆ ಫೋರ್ ಹಂಡ್ರೆಡ್ ರುಪೀಸ್ ನೋಡ್ರಿ. ಹಾಂ, ಫೋರ್ ಹಂಡ್ರೆಡ್ ರುಪೀಸ್. ಇದ್ರದ್ದು ಪ್ರೈಸ್ ಬಂದು four fifty rupees. DMart price ಬಂದು three hundred ninety nine rupees. ಒಂದು ರೂಪಾಯಿ ಕಡಿಮೆ ಫೋರ್ ಹಂಡ್ರೆಡ್ ರುಪೀಸ್ ನೋಡಿರಿ. ಸೊ ಈ ರೀತಿ ಐತಿ. ಮತ್ತು ಸೊ ಇದಕ್ಕೆ ಬೆಲ್ಟೂ ಈ ರೀತಿಯಾಗಿ ಬಂದೈತಿ. ಬೇರೆ ಕಲರ್ಸ್ ಎಲ್ಲ ಇದ್ವು, ಗ್ರೇ ಕಲರು ಆ್ಯಂಡ್ ಪಿಸ್ತಾ ಗ್ರೀನ್ ಕಲರು, ಬ್ಲ್ಯಾಕ್ ಕಲರು ಎಲ್ಲ ಇದ್ವು. ಬಟ್ ನನಗೆ ಯಾವುದೋ ಕಲರ್ ಇಷ್ಟ ಆಗಲಿಲ್ಲ. ಯಾಕಂತಂದ್ರೆ ಬ್ಯಾಗೇ ಒಂದು ಕಲರು, ಬೆಲ್ಟೇ ಒಂದು ಕಲರ್ ಇತ್ತು. ಸೊ ಇದು ಒಂದು ಮಾತ್ರ ಸೇಮ್ ಇತ್ತು ನೋಡ್ರಿ. ಹಾಗಾಗಿ ಇದನ್ನು ತೊಗೊಂಡೆ. ಹೆಂಗಿದ್ರು ನನಗೆ ಬ್ಲೂ ಕಲರ್ ಇಷ್ಟ ಅಲ್ಲ, ಬ್ಲೂ ಕಲರ್ ಆಲ್ಮೋಸ್ಟ್ ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗ್ತೈತಿ. ಸೊ ಹಂಗಾಗಿ ತೊಗೊಂಡೆ.
ಬ್ಯಾಗ್ ಅಂತೂ ಒಂದು ಶಾಪಿಂಗ್ ಆಯಿತು ನೋಡ್ರಿ. ಇನ್ನು ದೊಡ್ಡದು ವೆನಿಟಿ ಬ್ಯಾಗ್ ಏನು ಜಿಪ್ ಹೋಗಿತ್ತು ಅಂತಂದು ಹೇಳಿದ್ನಲ್ಲ, ಅದಕ್ಕೆ ಜಿಪ್ ಹಾಕಿಸ್ಬೇಕಂತಂದು ಮಾಡೀನಿ. ಸೊ ಆ ದೊಡ್ಡ ವೆನಿಟಿ ಬ್ಯಾಗ್ ಏನು ನನಗೇನು ಯೂಸ್ ಆಗಂಗಿಲ್ಲ ಹೆಚ್ಚು. ಊರಿಗೆ ಹಿಂಗೆಲ್ಲಾದರೂ ಲಾಂಗ್ ಎಲ್ಲರೂ ಟ್ರಾವೆಲ್ ಮಾಡಿದ್ರೆ ಅಷ್ಟೇ ನನಗೆ ಬ್ಯಾಗ್ ಯೂಸ್ ಆಗ್ತೈತಿ. ಹಿಂಗೆ ಒಂದಿನ ಹಿಂಗೆ ಎರಡು ದಿನ ಹಿಂಗೆಲ್ಲರೂ ಹೊಕ್ಕಿವಿ ಅಂತಂದ್ರೆ ಸೊ ಅಷ್ಟು ದೊಡ್ಡ ಬ್ಯಾಗೇ ನನಗೆ ಬೇಕಾಗಂಗಿಲ್ಲ. ಸೊ ಇಷ್ಟ ಇಷ್ಟು ಸೈಜ್ದಾದ್ರೆ ಆಗ್ತೈತಿ ನನಗೆ ಮೊಬೈಲು, ಒಂದಷ್ಟು ಅಮೌಂಟು ಆ್ಯಂಡ್ ನಮ್ಮದು sticker, hair clips, etcetera etcetera ಹೆಣ್ಮಕ್ಳದೆಲ್ಲ ಇರ್ತಾವಲ್ಲ, ಸೊ ಅವನ್ನೆಲ್ಲ ಇಟ್ಕೊಳಕ್ಕೆ ಇಷ್ಟು ಬ್ಯಾಗ್ ಸಾಕಾಗ್ತೈತಿ. ಬರ್ರಿ ಈಗ ಗ್ರೋಸರೀಸ್ ಎಲ್ಲ ಏನು ತೊಗೊಂಬಂದಿನಿ ಅಂತೇಳಿ ತೋರಿಸ್ತೇನೆ. ಮೊದಲು ಈಗ ಅನ್ನಕ್ಕೆ ಇಟ್ಬಿಡ್ತೇನೆ, ಯಾಕಂದ್ರೆ ಟೈಮ್ ಆಗೈತಿ ಊಟಕ್ಕೆ. ಸೊ ಹಂಗಾಗಿ ವಿಡಿಯೋ ನೋಡ್ರಿ ಹೆಂಗೆ ಬರಾಕಂತೈತಿ, ಹೆಂಗೆ ಪಕ್ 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 ಮಾಡಾಕಂತೈತಿ ಅಂತೇಳಿ, ಹಿಂಗೆ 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 ಹುಳ ಓಡಾಡ್ದಂಗೆ ಓಡಾಡಕಂತೈತಿ ಸ್ಕ್ರೀನ್ ಮ್ಯಾಗ. ಸೊ ನೋಡ್ತಾ ಇರ್ಬೋದು ಈ ರೀತಿ ಯಾಕೆ ಆಗಂತೈತಿ ಏನೋ ಗೊತ್ತಿಲ್ಲ. ಅಲ್ಲಿ ಸರ್ವಿಸ್ ಸೆಂಟ್ರ್ ಒಳಗೆ ಕೇಳಿದ್ರೆ ಎಲ್ ಇ ಡಿ ಲೈಟಿಗೆ ಈ ರೀತಿ ಆಗುತ್ತಮ್ಮ ಲೈಟಿಗೆ ಅಂತಂದು ಹೇಳ್ತಾರೆ. ಹಳೆ ಮೊಬೈಲೂ ಹಂಗೆ ಆಗ್ತಿತ್ತು. ಸೊ ಅದು ಆದ್ರೆ ಕಡಿಮೆ ಪ್ರೈಸ್ದು ಮೊಬೈಲ್ ಹದಿಮೂರು ಸಾವಿರ ರೂಪಾಯಿ. ಸೊ ಇದು ಐವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಮೊಬೈಲ್ ತೊಗೊಂಡ್ರು. ಸೊ ಇಷ್ಟು ಕಾಸ್ಟ್ಲಿ ಮೊಬೈಲ್ ಒಳಗೂ ಇದೇ ಪ್ರಾಬ್ಲಮ್ ಅಂದ್ರೆ ಯಾರಿಗಾದರೂ ಬೇಜಾರು ಅನ್ನಿಸ್ತೈತಿ. ಸೊ ನೋಡ್ರಿ ಹೆಂಗೆ ಬರಾಕತೈತಿ ವಿಡಿಯೋ ಅಂತೇಳಿ. ಸೊ ಅದು ಈ ಪ್ರಾಬ್ಲಮ್ ಅಂತ ನನಗೆ ಸೊಲ್ಯೂಷನ ಸಿಗವಲ್ದು. ನಾನು ಯೂಟ್ಯೂಬ್ನಾಗೆಲ್ಲ ಸರ್ಚ್ ಮಾಡಿ ಸ್ಟಡಿ ಮಾಡಿದೆ, ಸರ್ವಿಸ್ ಸೆಂಟ್ರಿಗೂ ಹೋಗಿ ಕೇಳ್ಕೊಂಡು ಬಂದೆ. ಸೊ ನಿಮಗೇನಾರು ಗೊತ್ತಿತ್ತು ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಅವ್ರು ಹೇಳಿದ್ದು ಬಂದು ಅದು ಎಲ್ ಇ ಡಿ ಲೈಟಿಗೆ ಈ ರೀತಿ ಆಗ್ತೈತಿ ಅಂತಂದು ಹೇಳಿದರು.
ಮಾರ್ಕೆಟಿಗೆ ಹೋಗಿ ಬಂದೆವು ಗೊತ್ತು ನಿನಗ?
ಏನು ತೊಗೊಂಬಂದೆವು ಮಾರ್ಕೆಟಿಗೆ ಹೋಗಿ?
ವ್ಯಾಸ್ಲೀನ ಸೋಪ್, ಅರವಿಂದಿನ ಸೋಪ.
ಅದಕ್ಕೆ ಲೇಟ್ ಮಾಡಿರಿ. ಯಾಕೆ ಇಷ್ಟೊತ್ತು ಹೋದ್ರಿ ಇವರು? ಹೋದಾರ ಹೋದ್ರ ಹತ್ತಾಗ ಹೋದ್ರಲ್ಲ, ಕರ್ಕೊಂಡು ಬರಕಂತೀನಿ ನಾನು.
ಯಾವ ಮಾರ್ಕೆಟ್ ಇಲ್ಲ ಇಲ್ಲೇ.
ಏನ ಏನು ಇಲ್ಲಿ ಏನು ಸಿಗಂಗಿಲ್ಲ ನೀವು ಮಾರ್ಕೆಟ್ಗೆ ಹೋಗಿದ್ರಿ?
ಇಲ್ಲ.
ಈಕಿ ಒಂಥರ ಹೇಳ್ತಾಳೆ, ನೀವು ಒಂಥರ ಹೇಳಿದ್ರಲ್ಲ, ಮತ್ತೆ ಯಾರ್ದು ಕರೆ ಅನ್ಕೋಬೇಕ?
ನೀನ ಅಂದ್ರೆ ಅಷ್ಟು ನಾ ಇಲ್ಲೇ ಇಲ್ಲೇ ತಂದೀವಿ ನಮ್ಮ ಏರಿಯಾದಾಗನ. ಇಲ್ಲೇ ಹಾಸ್ಪಿಟಲ್ ಐತಲ್ಲ ಕಾರ್ನರ್ಗೆ.
ಸಿಗ್ತಾವ ಇವು?
ಹ್ಞೂ
ಹ್ಮ್
ಇದು ಅರ್ವಿನಂದ, ಅರ್ವಿನಗ ಮತ್ತು ನಿನಗ ತೊಗೊಂಬಂದಿನ ಸೋಪ್.
ವ್ಯಾಸ್ಲೀನ್.
ಇದು ಐತಿಲ್ಲ, ಇದು ಇದ್ರಿ ಇವು ಎರಡು ಬೇಕಾಗಿಲ್ಲ.
ನಾ ಲಿಪ್ಸಿಗೆ ಹೇಳಾಕ
ಹ್ಞೂ
ಮತ್ತು ಕೂದ್ಲಕ್
ಇಷ್ಟಾಗಿ ಸಣ್ಣ ತೊಗೊಂಬಂದು ದೊಡ್ಡ ತೊಗೊಂಬರ್ಬೇಕಿಲ್ಲ ಇದನ್ನು.
ದಿನ ಅಂದ್ರೆ ಇದು ಖಾಲಿ ಆಗ್ಬಿಟ್ಟೇನ ತತ್ತೇನೆ ಯಾ ಮಮ್ಮಿ ದೊಡ್ಡದು.
ಹ್ಞೂ ದೊಡ್ಡ ತೊಗೊಂಬಂದು ಬರಬೇಕು, ಸಣ್ಣ ತೊಗೊಂಬಂದಾಗೆಲ್ಲ ಇದು ರೊಕ್ಕ ಜಾಸ್ತಿ ಅನ್ಸುತ್ತೆ ಪ್ಲಸ್ ಮಾಡ್ಕೊಂತ ಹೋದ್ರ.
ಇಲ್ಲ, ನನ್ನ ಫೇವ್ರೇಟ್ ಇದು ಗೋಲ್ಡ್ ಸೋಪ್. ಇದ್ರ ವಾಸನೆ ನಂಗೆ ಆಗ್ಬಿಡ್ತೈತಿ.
ಹೋಗಿ ಅಂಗಡಿಗೆ ಹೋಗಿ ಯಾವಾಗ ತೊಗೊಂಬರ್ಬಾ.
ಯಾವ ಅಂಗಡಿ ಮಮ್ಮಿ?
ಯಾವ ಅಂಗಡಿಗೆ ಹೋಗ್ಕರ ಹೇಗೆ ತೊಗೊಂಬರಕ?
ಈ ಅಂಗಡಿ.
ತಗೋ
ಎಷ್ಟು ಚಂದ ಕೇಳ್ತಿಲ್ಲ.
ಅಪ್ಪ ಎಷ್ಟ?
ಮೂರು ತೊಂಬ ನಿನಗ ತಮ್ಗ ಮೂರ ತೊಂಬ.
ಮಮ್ಮಿ ನೆಟ್ ಬರ್ವಾತು. ಅವು ಕೇಳ, ಅವು ಬೇ ಬೇಕೇನ್ ಬ್ಯಾಡ ಅರವಿಂದ್.
ಯಾರಿಗೆ? ಅರೆ ನಿನಗ ಎಗ್ ಬೇಕನ?
ಎದಕ್ಕ? ನಂಗ್ ಬೇಕು,
ಎಗ್
ಎದಕ್ಕಂತ ಎದಕ್ಕಿಲ್ಲ ಬ್ಯಾಡ ಹಂಗಾರ ಅವಾಗ.
ಹ್ಞೂ ಇಲ್ಲಿ ಇಟ್ಟಿ ನೋಡವ.
ನಂಗ್ ಬೇಕ ಮಮ್ಮಿ. ನೆಟ್ ಬರ್ವಾತು.
ನೆಟ್ ದುಡ್ಡು ಹೋಗು, ಟೈಮ್ ಆಗೈತಿ, ಒಂಬತ್ತು ಆಗೈತಿ, ಮಾಡ್ಕೊಂಡು ತಿಂದು ಯಾವ ಮುಕ್ಕೋಬೇಕಂದು.
ಅವ್ವಾ ಮಮ್ಮಿ, ಏನಿದ
ಏನದು?
ಇಂಥ ತಂದೀಯ?
ವೆನಿಟಿ ಬ್ಯಾಗ್ ಅರ್ಧೈತಲ್ಲ, ಅದಕ್ಕೆ ಅದನ್ನ ತೊಗೊಂಬಂದೆ. ಚೆನ್ನಾಗೈತೆ ಅದು ಐತೆ ಅಂತೇಳಿ.
ಎಂತ ಚಲೋ ಐತಿ ಮಮ್ಮಿ.
ನೋಡು, ಐದು ಕಂಪಾರ್ಟ್ಮೆಂಟ್ಸ್ ಅದಾವ. ಒಂದು ಬಟ್ ನಾಲ್ಕು ಜಿಪ್ ಅದ.
ಎರಡು.
ಇದಕ್ಕೆ ಒಂದಕ್ಕೆ ಜಿಪ್ ಇಲ್ಲ, ಇದಕ್ಕೆ ಬಟನ್ ಐತಿ. ಚಲೋ ಐತಂತ ತೊಗೊಂಬಂದೆ.
ಅದು ನಂಗೆ ಇದೇ ಇಷ್ಟ ಆಗಲಿಲ್ಲ ಮುಂದಿಂದ.
ಹ್ಞೂ
ಮಮ್ಮಿ ಚಲೋ ಆತ್ ನಂಗೂ.
ನಾ ಏನು ತೊಗೊಂತೀನಿ ಎಲ್ಲ ತನಗೂ. ಅದರ ಜಿಪ್ಪನ ಅಷ್ಟು ಕ್ವಾಲಿಟಿ ಕೊಟ್ಟಿಲ್ಲ ಅವ್ರು. ಫೋರ್ ಹಂಡ್ರೆಡ್ ರುಪೀಸ್ ಕರೆ ಅಷ್ಟೊಂದೇನು ಕ್ವಾಲಿಟಿ ಅನಿಸಿಲ್ಲ. ನೋಡ್ಬೇಕು ಎಷ್ಟು ದಿನ ಬರ್ತೈತೆ ಅಂತೇಳಿ.
ಬರೋಬ್ಬರ ಹತ್ತು ವರ್ಷ ಮಮ್ಮಿ.
ಸ್ಮೂತಾಗಿ ತೆಗಿತೈತಿ. ನೋಡೋಣ ಎಷ್ಟು ದಿನ ಬರುತ್ತೆ ಅಂತ. ನೋಡಿರಿ ಜಿಪ್ ಎಷ್ಟು ಲೋ ಇಟ್ಟಾರಂತೆ ನೋಡ್ತಿರ್ಬೋದು. ಎಂಥ ಜಿಪ್ ಇಟ್ಟಾರ ನೋಡ್ರಿ. ಈ ಜಿಪ್ ಚಲೋ ಇಲ್ಲ ಇದು ನೋಡಿ, ಪ್ಲಾಸ್ಟಿಕ್ಕಿಂದ ಇಟ್ಟಾರ ನೋಡಿ. ಫೋರ್ ಹಂಡ್ರೆಡ್ ರುಪೀಸ್ ಜಿಪ್ಪನ ಅಷ್ಟು ಇಟ್ಟು ಕ್ವಾಲಿಟಿದು ಇಟ್ಟಿಲ್ಲ ಅವರು. ಸೊ ನೋಡ್ರಿ, ಇಷ್ಟ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ. ಸೊ ನೋಡ್ರಿ, ಇಷ್ಟ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ grocery shopping. ಇದು ನೂಡಲ್ಸ್ ಪ್ಯಾಕೆಟ್, ಇದು ಒಂದು ಜ್ಯೂಸ್ ಬಾಟಲ್. ಇತ್ತೀಚೆಗಂತೂ ಡಿಮಾರ್ಟಿಗೆ ಹೋದ್ರೆ ಜ್ಯೂಸ್ ಬಾಟಲ್ ಅಂತೂ ಕಂಪಲ್ಸರಿ ತೊಗೊಂಬರಕಂತೀವಿ. ಇದು ಮೊದಲೆಲ್ಲ ಹಸ್ಬೆಂಡ್ ತರ್ತಿರ್ಲಿಲ್ಲ.
ಡಿಮಾರ್ಟಿಗೆ ಹೋಗಿದ್ರಿ?
ಸೊ ಇತ್ತೀಚೆಗೆ ಹೋದ್ರೆ ಇತ್ತೀಚೆಗೆ ತೊಗೊಂಬಂದಿರ್ತಾರೆ ಹಸ್ಬೆಂಡು.
ಅವ್ವ ನಮಗೆ ಡಿಮಾರ್ಟಿಗೆ ಹೋಗಿರ್ ನಾವು ಒಂದ್ ಸಾಮಾನು ಹೇಳ್ತೀನಿ ನಿಮಗೆ.
ಏನು ಹೇಳ್ತಿದ್ದೇವ ಸಾಮಾನ? ಹಾಂ,
ಪೆನ್ ಇದಂತ ತರ್ಬೇಕಾಗಿತ್ತು.
ಹ್ಞೂ ಪೆನ್ ಬೇರೆ ಅಂಗಡಿ ಸಿಗುದಿಲ್ಲ ನೋಡಿ, ಡಿಮಾರ್ಟ್ನಾಗ ಸಿಗ್ತಾವನ.
ಬಿಸ್ಕಿಟ್.
ಇದೊಂದು ಟೊಮೊಟೊ ಕೆಚಪ್ಪು ಆ್ಯಂಡ್ ಇವು ಪಿಸ್ತಾ.
ಆ ಮಮ್ಮಿ, ನಂಗೆ ಫೇವ್ರೇಟ್ ಪಿಸ್ತಾ.
ಹಾಂ, ಪಿಸ್ತಾ ಇವು ಇವು ಪಿಸ್ತಾ.
ಒಂದ ತಂದಿರಿ ಅಮ್ಮಿ?
ಇವು ಬಂದು ಇವು ನೋಡ್ರಿ, ಮಿನಿ ಸೋಯಾ ಚಂಕ್ಸ್.
ಹಿಂಗ್ಯಾಕ್ ತಂದಿರಿ ಇದ?
ಹಾಂ,
ಸೆಜ್ವಾನ್ ಚಟ್ನಿ.
ಶೇಜ್ವಾನ್ ಚಟ್ನಿ ತೊಗೊಂಬಂದೈತಿ ಈ ಸಲ, ಪಾಕೆಟ್ನಾಗ ತೊಗೊಂಬಂದೈತಿ ನೋಡ್ರಿ.
ಹಡ್ದು ಗ್ಲಾಸ್ ಒಳಗ.
ಲಾಸ್ಟ್ ಟೈಮು ಗ್ಲಾಸ್ ಬಾಟಲ್ ಒಳಗೆ ತೊಗೊಂಬಂದಿದ್ವಿ.
ಈ ಸಲ ಯಾಕೆ ಹಿಂಗ?
ಮತ್ತು ಬಾಟಲ್ ತೊಗೊಂಡು ಏನು ಮಾಡೋಣ, ತೊಗೊಂಡು ತೊಗೊಂಡು ಬಂದು ಪ್ರತಿ ಸಲ.
ಚಾಕ್ಲೇಟ್, ಅವರ್ ಚಾಕ್ಲೇಟ್.
ಹ್ಞೂ ಚಾಕ್ಲೇಟ, ಎರಡು ಹಪ್ಪಳ, ಹಪ್ಪಳನೂ ಖಾಲಿಯಾಗಿದ್ದು. ಆ್ಯಂಡ್ ಜೀರಿಗೆ, ಇದು ಉಪ್ಪಿನಕಾಯಿ, ಇದನ್ನು ಜೀರಿಗೆ, ಇದು ginger and garlic paste. Buy one get one free.
ಅಮ್ಮಿ, ನಾ ಎಲ್ಲಾರು
So ಹಂಗಾಗಿ ಎರಡು ತೊಗೊಂಬಂದೀವಿ. ಒಂದೇ ತೊಗೊಂಬರ್ಬೇಕಿತ್ತು, ಆಫ್ ರೇಟಿಗೆ ಕೊಡ್ತಿದ್ರು. ಸೊ ಇದು ಎಣ್ಣೆ ಪ್ಯಾಕೆಟ್.
ಮಮ್ಮಿ, ನಾ ಎಲ್ಲ ಹೊಂದಿಸ್ತೇನೆ.
ಹೊಂದಿಸ್ಬೇಡ, ಮೆಟ್ಟಿಗಿಡು. ಇದು ಬೆಲ್ಲ ನೋಡ್ರಿ, ಮೆಟ್ಟಿಗೆ ಇಟ್ಬಿಡು, ಅದರ ಪ್ಲೇಸಿಗೆ ಇಟ್ಬಿಡು ಹೇಳ್ತೀನಿ.
ಬೆಲ್ಲ
ಇವು ಜೀರಿಗೆ
ಮಮ್ಮಿ, ವಿಡಿಯೋ ಮಾಡ್ಲಾ?
ವಿಡಿಯೋ ಮಾಡಕತ್ತೀನಲ್ಲ.
ಪ್ರತಿ ಪ್ರತಿ ಸ
ಆ್ಯಂಡ್ ಈ ಸಲ ಶಾವಿಗೆ ತೊಗೊಂಬಂದೆ ನೋಡ್ರಿ ಡಿಮಾರ್ಟಿಂದ. ಚೆನ್ನಾಗಾಗ್ತೈತಿ ಈ ಶಾವಿಗೆ ಒಂದು ಉಪ್ಪಿಟ್ಟು ಮಾಡಿದ್ರೆ. ಬಟ್ ಮನ್ಯಾಗ ಶಾವಿಗೆ ಅದವು, ಮಷಿನ್ಯಾಗ ಮಾಡಿಸಿ ಮಾಡಿಸಿದ್ದು ಅವ ಊರಿಂದ ಕೊಟ್ಟು ಕಳ್ಸ್ಯಾಳ. ಬಟ್ ಅದರಲ್ಲೇ ಪಾಯಸ ಅಷ್ಟೇ ಚಲೋ ಆಗ್ತೈತಿ. ಉಪ್ಪಿಟ್ಟು ಅದು ಮಾಡಿದ್ರೆ ಚಲೋನ ಅನ್ಸಂಗಿಲ್ಲ, ಒಂಥರ ತಿನ್ನಕನ ಒಲ್ಲೆ ಅನ್ನಿಸ್ತೈತಿ. ಸೊ ಆ ರೀತಿ ಆಗ್ತೈತಿ. ಸೊ ಮಾಡೋಣ ಅಂತಂದು ತೊಗೊಂಬಂದೆ. ಅದರಲ್ಲೇ ಪಾಯಸ ಅಷ್ಟೇ ಮಾಡ್ತೀವಿ. ಸೊ ಈ ಸಲ ಉಪ್ಪಿಟ್ಟು ಮಾಡೋಣ ಅಂತಂದು ತೊಗೊಂಬಂದಿನಿ, ನೋಡ್ಬೇಕು ಹೆಂಗಾಗುತ್ತೆ ಅಂತೇಳಿ. ಇದು ಅರ್ಶಿನ ಪುಡಿ,
ಇದು ನೋಡ್ರಿ, ಆರೆಂಜ್ ಚಾಕ್ಲೇಟ್ ತೊಗೊಂಬಂದಾರ ಹಸ್ಬೆಂಡು.
ಭಾಳ ದಿವಸ ಆತ್ ಮಮ್ಮಿ ಆರೆಂಜ್ ಚಾಕ್ಲೇಟ್ ತಂದ.
ಇದು ಲೆಮನ್ ಚಾಕ್ಲೇಟ್ ಅನ್ಸುತ್ತೆ. ಹಾಂ, ಲೆಮನ್ ಫ್ಲೇವರ್ದು ಇದು ಚಾಕ್ಲೇಟ್. ಆ್ಯಂಡ್ ಇನ್ನು ನೆಕ್ಸ್ಟ್ ಇನ್ನೇನು, ಇದು ಸಕ್ಕರೆ ನೋಡ್ರಿ. ಬಿಲ್ ಮಾಡಿಸ್ಕೊಂಡು ಬರ್ಬೇಕಾದ್ರೆ ಫ್ರೀಯಾಗಿ ಕೊಟ್ಟರು.
ಹಾಂ ಮಮ್ಮಿ, ಫ್ರೀ.
ಹ್ಞೂ, ಇದನ್ನ ತೆಗೆದಿಡು, ಬುಟ್ಟೆಗಿಡು, ಬೆಲ್ಲ ತೆಗಿಡು. ನೋಡ್ರಿ, ಬೆಲ್ಲ ತೊಗೊಂಬೈತಿ.
Sugar free.
So ಇದು ಹೆಸರು ಕಾಳು.
ರೇಷನ್.
ರವೆ ತೊಗೊಂಬರ್ಲಿಲ್ಲ? ರವೆ ಹೇಳಿದ್ನಲ್ಲ ನೋಡು, ಒಂದು ಐಟಮ್ ಬಿಟ್ಟ ಬಂದ್ರ ಮತ್ತೆ. ಹಾಂ, ರವೆ ತೊಗೊಳಕತ್ತಾರ ಅಂತಂದು ಅರ್ವಿನೋ ತ ಅಷ್ಟ ತೊಗೊಳಕಂತಿದ್ರು.
ಪ್ರತಿ ಸಲ ಹೋದಾಗ
ರವೆ ಬೇಕಂತಂದು ಹೇಳಿದ್ನಿಲ್ಲ ನಾನು.
ಅರವಿಂದ್ ಅರವಿಂದ್ ಹೋಗಿದ್ದ.
ಹ್ಞೂ, ಅರವಿಂದ್ ಹೋಗಿದ, ನಿನಗೆ ಈಗ ಇದಾತು.
ಇಲ್ಲ ಮಮ್ಮಿ.
ಹಾಂ.
ನಾನು ಡಿಮಾರ್ಟಿಗೆ ಬಂದು ಭಾಳ ದಿವಸ ಆತು.
ಹಾಂ, ನಿಂದೇನು ಆಗದಿತ್ತಲ್ಲಿ?
ಮತ್ತ ಅರವಿಂದಿಂದ ಏನ್ ದದ್ ತಗದಿತ್ತು?
ಹ್ಞೂ, ಮನ್ಯಾಗ ಒಬ್ಬನ ಹಾಕದ ಅಕ್ಕನಂತಂದು ಕರ್ಕೊಂಡು ಹೋಗೈತಿ. ಏನಾತಿ ಕರ್ಕೊಂಡು ಹೋದ್ರ ನಿನಗೂ ಇದಾಗನೈತಿ ಈಗ.
ಇಲ್ಲ, ನಂಗೂ ಈಗ ಒಂದ್ಸಲ ನೀವು ಕರ್ಕೊಂಡು ಹೋಗ್ಬೇಕು ಯಾವಾಗ.
ರವೆ ಒಂದು ಬೇಕಾಗಿತ್ತು, ರವೆ ಒಂದು ಬಿಟ್ಟು ಬಂದ್ವಿ ನೋಡ್ರಿ. ಹಾಂ,
ರವಾ ದೋ ದೋಸೆ ಏನ್ ರೊಟ್ಟಿ ಮಮ್ಮಿ?
ಅರ್ವಿನ ಮತ್ತು ಹಸ್ಬೆಂಡ್ ತೊಗೊಳಕಂತಿದ್ರು. ಸೊ ಆ ಟೈಮ್ನಾಗ ಹೇಳಿನ ರವೆ ಬೇಕಂತಂದು, ಆದ್ರೆ ಅದೊಂದು ಮಿಸ್ ಆಗೈತೆ ನೋಡ್ರಿ. ಈಗ ತೊಗೊಂಬರೋದು ಇಲ್ಲ, ಅಂಗಡಿ ತೊಗೊಂಬಂದ್ರ ಮತ್ತೆ ಮಾಡೋದು.
Our favourite Perk chocolate, friends. Five chocolates for each member, one chocolate.
ಹ್ಞೂ, ಕೊಡು ನನ್ನ ಫೇವ್ರೇಟ್ ಚಾಕ್ಲೇಟ್. ಮನುಷ್ಯಾಗ ಒಂದೊಂದು ತೊಗೊಂಬಂದಿದ್ದು, ಮಾಮಾಗೊಂದು ಕೊಡು.
ಪಪ್ಪ, ನಿಂಗೆ ಬೇಕು?
ಮತ್ತು ಇನ್ನೊಂದು ಹೇಳ್ದೆ ನೆನಪರಿ ನೋಡ್ರಿ, ಬೈ ಒನ್ ಗೆಟ್ ಒನ್ ಒಳಗೆ ಬಿಸ್ಕಿಟ್ ಪ್ಯಾಕೆಟ್ ತೊಗೊಂಬಂದೈತಿ. ಮಕ್ಕಳಿಗೆ ಶಾರ್ಟ್ ಟಿಫಿನ್ ಬೇಕಾಗುತ್ತಲ್ಲ, ಹೊಳ್ಳಮಳ ಅದ ಹಾಕ್ತಿ ಅಂತಂದು ಹೇಳ್ತಿರ್ತಾರೆ, ಬಿಸ್ಕಿಟ್ ಒಯ್ತಾನೆ ಅಂತಂದು. ಸೊ ಇದೊಂದು ತೊಗೊಂಬಂದ್ವಿ. ಮ್ಯಾರಿಲೇಟ್ ತೊಗೊಂಬರ್ಬೇಕಂತಂದು ಮಾಡಿದ್ವಿ, ಬಟ್ ಅದು buy one get one free ಇರಲಿಲ್ಲ. ಇದು buy one get one free ಇತ್ತು, ಮಾಮ್ಸ್ ಮ್ಯಾಜಿಕ್ಕು. ಸೊ ಇದನ್ನ ತೊಗೊಂಬಂದ್ವಿ ನೋಡ್ರಿ. ಸೊ ಈ ಮಂತ್ grocery shopping ಇಷ್ಟ ನೋಡ್ರಿ. ಅಂದರೆ ಎಷ್ಟು ಖಾಲಿ ಆಗಿರ್ತೋ ಅಷ್ಟು ಅಷ್ಟು ತೊಗೊಂಬಂದಿರ್ತೀವಿ ನಾವು. ಸೊ ಈ ಮಂತ್ ಇಷ್ಟ ಖಾಲಿ ಆಗಿತ್ತು, ಇಷ್ಟ ತೊಗೊಂಬಂದೇವಿ ಅಷ್ಟೇ ನೋಡ್ರಿ, ಇಷ್ಟ ಶಾಪಿಂಗು. ಮತ್ತು ಅಕ್ಕಿ ಪ್ಯಾಕೆಟ್ ಹೇಳ್ದೆ ನೆನಪರಿ ನೋಡ್ರಿ, ಅಕ್ಕಿ ಪ್ಯಾಕೆಟ್ ಹೊರಗೈತಿ. ಸೊ ನಮ್ಗೆ ಒಂದು ತಿಂಗಳಿಗೆ ಹೆಚ್ಚು ಕಮ್ಮಿ ಒಂದು ಪ್ಯಾಕೆಟ್ ಹೋಗುತ್ತೆ ನೋಡ್ರಿ ಅಕ್ಕಿ ಪ್ಯಾಕೆಟ್. ಒಂದು ತಿಂಗ್ ಬರೋಬ್ಬರಿ ಒಂದು ತಿಂಗಳಿಲ್ಲ, ಒಂದು ತಿಂಗಳು ಒಳಗೂ ಖಾಲಿ ಆಗಂಗಿಲ್ಲ. ಒಟ್ಟು ಒಂದು ತಿಂಗಳ ಮ್ಯಾಗ, ಸೊ ಒಟ್ಟು ತಿಂಗಳ ಮ್ಯಾಗ ಬರ್ತೈತೆ ನೋಡ್ರಿ ಅಷ್ಟು. ತಿಂಗಳ ಮ್ಯಾಗ ಹದಿನೈದು ದಿನನೂ ಬರಂಗಿಲ್ಲ, ತಿಂಗಳ ಮ್ಯಾಗ ಹಿಂಗೆ ಒಂದು ವಾರ, ಒಂದು ಐದಾರು ದಿನ. ಸೊ ಈ ರೀತಿ ಇಪ್ಪತ್ತೈದು ಕೆ ಜಿದು ಅಕ್ಕಿ ಪ್ಯಾಕೆಟ್ ಬರ್ತೈತಿ. ಸೊ ಇಷ್ಟ ಈ ಮಂತ್ grocery shopping. ಈಗ ನೀದ ಎಗ್ ತೊಗೊಂಬರಕ್ಕಂತೇಳಿ ಹೋಗ್ಯಾಳ, ಎಗ್ ಬುರ್ಜಿ ಮಾಡ್ಬೇಕೀಗ. ಎಸ್ ಈಗ ನೋಡ್ರಿ, ಎಗ್ ಬುರ್ಜಿ ಮಾಡೋಕೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ, ಹಸಿಮೆಣ್ಸಿನ್ಕಾಯಿ ಒಂದಿಲ್ಲ, ಇದ್ದಿದ್ದ ಮಾಡೋದು. ಈಗ ಒಣ ಖಾರ ಹಾಕಿ ಮೂರು ಎಗ್ ತೊಗೊಂಬಂದೈತಿ. ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಯಪ್ಪ ಕಾದೈತಿ ಎಣ್ಣೆ.
ಹ್ಞೂ ಹಂಗೆ ಮತ್ತು ಕಡಿಗೆ ಚೆಲ್ಲಿ ಅವ್ವ, ಮತ್ತು ಒಂದ್ರಾಗ ಹೋಗಿ ಎರಡು ಮಾಡಿ ಇಟ್ಟಿ ಮತ್ತೆ. ಹ್ಞೂ ಅಷ್ಟು ಹಿಡಿತಾವನ ಇಲ್ಲಿ ನೋಡು. ಸೊ ನೋಡ್ರಿ ಎಗ್ ಬುರ್ಜಿ ಆಯ್ತು ಈಗ. ಸೊ ಸಾಂಬಾರು ಖಾಲಿ ಆಗೈತಿ ಈಗ. ಇದನ್ನ ಅನ್ನಕ್ಕೆ ಹಾಕೊಂಡು ತಿನ್ನೋದು ಈಗ. Egg bhurji egg rice type ಆಗುತ್ತಾ. ಹ್ಞೂ ಊಟ ಕೊಲ್ಲ ಯಾರಿಗೇನು?
ಹ್ಮ್.
ಉಪ್ಪು ಒಂದು ಖಾಲಿ ಆಗೈತಿ. ಮುಂಜಾನೆ ಉಪ್ಪು ತೊಂಬರ ಅಂದ್ರೆ ತರಲಿಲ್ಲ.
ಇದು ಅಮ್ಮ ಯಾಕೆ ಅಮ್ಮ ಯಾರ ರೀಸನ್ನಿಗೆ ರಾತ್ರಿ ಊಟ ತರಬಾರ್ದು?
ಮುಂಜಾನೆ ಹೇಳೇನು ಮತ್ತೆ ನೋಡಿದ್ರೆ ಉಪ್ಪು ರಾತ್ರಿ ತರಬಾರ್ದು ಅಂತಂದು ಹೇಳ್ತಾರವ, ನನಗೂ ಗೊತ್ತಿಲ್ಲ ರೀಸನ್. ಲಕ್ಷ್ಮಿ ಇದ್ದಂಗೆ ಅದು ಉಪ್ಪು, ಉಪ್ಪು ಚೆಲ್ಲಬಾರ್ದು ಅಂತಾರ.
ಸಂಜೆ ಮುಂತಂದ್ರ ನಂಗೆ ಏನೂ ಆಗಲ್ಲ.
ಹಾಂ
ಸಂಜೆ ಮುಂದೆ
ಹೊತ್ತು ಹೊತ್ತು ಮುಣಗಿನ ತೊಂಬರ್ಬಾರ್ದು.
ಸಂಜೆ ಮುಂದೆ
ಅಜ್ಜಿ ಏನೋ ಯಾರ ಹೇಳಿದ್ದ ನೆನಪು, ಪಕ್ಕ ನೆನಪಿಲ್ಲ.
ಒಟ್ಟು ಸನ್ಸೆಟ್ ಆಗುದ್ರೊಳಗ
ಹ್ಞೂ ಸನ್ಸೆಟ್ ಆಗೋದ್ರೊಳಗೆ ತೊಂಬರ್ಬೇಕು, ಸನ್ಸೆಟ್ ಆಗೇನು ತೊಂಬರ್ಬಾರ್ದು.
ನಂಗೂ
ಊಟ ಒಂದೇನೋ ಉಣ್ಣು, ಬಡ ಉಂಡು ಮಲ್ಕೋರಿ. ಹ್ಞೂ ನನಗೊಂದಿಟ್ಟು ಹಾಕು ಹಂಗೆ.
ನೋ ನೋಡಿ ಫ್ರೆಂಡ್ಸ್, ನಾ ಇದು ಬುರ್ಜಿ ಮಾಡೇನಿ.
ಹ್ಞೂ ನೀನ ಮಾಡಿದ್ದು ಬಲೆ ನೋಡ್ರಿ, ಅನಿತಾ ಮಾಡ್ಯಾಳ ಅಂತ ನೋಡ್ರಿ.
ಸಂಡೇ ಹಾಲಿಡೇ ಐತಿ.
ಸಂಡೇ ಹಾಲಿಡೇ ಐತಿ.
ಮಮ್ಮಿ ಚಾಲೆಂಜಿಂಗ್ ವಿಡಿಯೋ ನೆನಪಿಟ್ಕೋ.
ಹ್ಞೂ ಏನು ಚಾಲೆಂಜಿಂಗ್ ವಿಡಿಯೋ ಮಾಡೋದು ಅಂತಂದು ಹೇಳಬೇಕು. ಹಂಗೆ ಚಾಲೆಂಜಿಂಗ್ ವಿಡಿಯೋ ಚಾಲೆಂಜಿಂಗ್ ವಿಡಿಯೋ ನಂಗೆ ಹಾಡು ಬರಲ್ಲವ, ನಂಗೆ ಹಾಡಕ.
ಅಮ್ಮ ಇಲ್ಲಿ ಇಲ್ಲಿ ಸರಿಗ ಮಾಡೋದು ಇಲ್ಲಿ ಕಂದ್ರ ಮಮ್ಮಿ ನಂಬರ್ ಒನ್ ಸಿಂಗರ್ ಅದಿ.
ರೀಲ್ ಬಿಟ್ಟು ಸಾಕು ಸುಮ್ಮಿರು, ನಂಬರ್ ಒನ್ ಸಿಂಗರ್ ಅದಿನಂತ.
ಮತ್ತ ಮಮ್ಮಿ
ಏನೋ ಎಲ್ಲೋ ಒಂದು ಲೈನೋ ಯಾವುದೋ ಒಂದೊಂದು ಹಾಡ ಹಾಡ್ತೀನಿ ಅಷ್ಟ, ಅಷ್ಟಕ್ಕೆ ನಂಬರ್ ಒನ್ ಸಿಂಗರ್ ಅದಿನಂತ. ಅದು ನೆಟ್ಟಗೆ ಹಾಡಕ್ಕೂ ಬರಲ್ಲ.
ಮತ್ತ ರೀ ರೀಲ್ಸ್ ಅದು ನೋಡ್ತಿ, ಅದ್ರಾಗೆಲ್ಲ ಹಾಡ ಇರ್ತಾವ ಕರೆಕ್ಟ್.
ಅಷ್ಟ ಒಂದು ರೀಲ್ಸ್ ಏನು ಒಂದು ಲೈನ್ ಎರಡು ಲೈನ್ ಬರ್ತೈತೆ ಅಷ್ಟೇ ಬರ್ತೈತಿ.
ಮಮ್ಮಿ ನಂಗೂ ಅಷ್ಟು ಬರಂಗಿಲ್ಲ ಮಮ್ಮಿ, ಬರ್ಲಿಕ್ಕಂದ್ರ ವರ್ಡ್ ಹೇಳೋದು ಆಕೈತಿ.
ಆಟ ಅದು ವರ್ಡ್ ಅಂದ್ರೆ ವರ್ಡ್ ಚಾಲೆಂಜ್ ಬೇರೆ, ಸರಿಗಮಪ ಅಂದ್ರೆ ಸರಿಗಮಪನ ಬೇರೆ,
ಬರ್ಲಿಕ್ಕಂದ್ರ ಹಾ ಮಮ್ಮಿ ಇನ್ನೊಂದ ಹಾ ಏ
ಅಂತ್ಯಾಕ್ಷರಿ ಅಂತಾರ ಸರಿಗಮಪ ಅನ್ನೋದ್ಕಿಂತ. ಸೊ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ಇವತ್ತು ನೈಟ್ ಊಟ ಇಷ್ಟ ನೋಡ್ರಿ ನನಗೆ ಅದು.
ಆರ್ಯಾರಿಗೆ.
ಅರಿ ನೀನು ಬರ್ಕೊಳಕತ್ತನ ಕಟಾಕ್ ಕೊಡ್ತೀನಿ, ನಾವು ಏನೋ ಬರ್ಕೊಳಕತ್ತಾನ ಆರ್ತೈತಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಇಷ್ಟ ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.